ಈ ದಿನ 10ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕರ್ನಾಟಕ ಹೈಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಅರಳಿ ನಾಗರಾಜ್ ಅವರೇ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಮಡ್ಡಿಕೆರೆ ಗೋಪಾಲ್ ಅವರೇ, ವಚನ ಕುಮಾರಸ್ವಾಮಿ ಅವರೇ, ರೂಪಾ ಕುಮಾರಸ್ವಾಮಿ ಅವರೇ, ಅನಿಲ್ ಕುಮಾರ್ ಭಜಂತ್ರಿ ಅವರೇ, ವಚನ ಭಂಡಾರಿ ಶಾಂತರಸ ಅವಾರ್ಡಿಗೆ ಭಾಜನರಾಗಿರ್ತಕ್ಕಂಥ ಸ್ನೇಹಿತರು, ಪ್ರಜಾವಾಣಿಯ ಹಿರಿಯ ವರದಿಗಾರರಾದಂಥ ಮಹೇಶ್ ಭಗೀರಥ ಅವರೇ, ಹಾಗೆ ಆದರ್ಶ ಶರಣ ದಂಪತಿ ಅವಾರ್ಡನ್ನು ಪಡೆದಿರ್ತಕ್ಕಂಥ ಎಂ ಅಶೋಕ್ ಕುಮಾರ್ ಅವರೇ, ಮಧುರಾ ಅಶೋಕ್ ಕುಮಾರ್ ಅವರೇ, ಮೈಸೂರು ವಚನ ಕೋಗಿಲೆ ಅವಾರ್ಡನ್ನು ಪಡೆದಿರ್ತಕ್ಕಂಥ ಶೈಲಾ ಸಿದ್ದರಾಮಪ್ಪ ಅವರೇ, ಹಾಗೆ ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಫೌಂಡೇಶನ್ನಿನ ಎಲ್ಲ ಪದಾಧಿಕಾರಿಗಳೇ, ಮಾಧ್ಯಮದ ಸ್ನೇಹಿತರೇ, ಹಾಗೂ ಮಧ್ಯಾಹ್ನ ರಾಜ್ಯ ಮಟ್ಟದ ಚಿನ್ಮಯಿ ಶಿಕ್ಷಕ ಅವಾರ್ಡನ್ನು ಪಡೀಲಿಕ್ಕೆ ನಾಡಿನ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಶಿಕ್ಷಕ ಶಿಕ್ಷಕಿಯರೇ, ನಾನು ಗಮನಿಸಿದ ಹಾಗೆ ವಚನ ಕುಮಾರಸ್ವಾಮಿ ಮತ್ತು ರೂಪ ಕುಮಾರಸ್ವಾಮಿ ಅವರು 10 ವರ್ಷಗಳ ಹಿಂದೆ ಈ ಒಂದು ಫೌಂಡೇಶನ್ನ ಪ್ರಾರಂಭ ಮಾಡಿ ಮೈಸೂರಿನಲ್ಲಿ ಇದ್ಕೊಂಡೇ, ಮೈಸೂರನ್ನು ಕೇಂದ್ರ ಸ್ಥಾನವಾಗಿ ಇದ್ಕೊಂಡು ವಚನ ಸಾಹಿತ್ಯವನ್ನು ಇಡೀ ವಿಶ್ವಕ್ಕೆ ಪಸರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಆಧುನಿಕ ತಂತ್ರಜ್ಞಾನವನ್ನು ಎಷ್ಟು ಮಟ್ಟಿಗೆ ಉಪಯೋಗಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಸಾಕಷ್ಟು ಗ್ರೂಪುಗಳನ್ನು ಮಾಡಿಕೊಂಡು ವಾಟ್ಸಪ್ನಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಮತ್ತು ಬೇರೆ ಬೇರೆ ಅತ್ಯಾಧುನಿಕ ತಂತ್ರಜ್ಞಾನವನ್ನೆಲ್ಲ ಬಳಸ್ಕೊಂಡು ವಚನ ಸಾಹಿತ್ಯವನ್ನು ಎಲ್ಲ ಕಡೆ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನಿಮ್ಮೆಲ್ಲರ ಪರವಾಗಿ ಈ ಒಂದು ಆದರ್ಶ ದಂಪತಿಗಳಿಗೆ, ರೂಪಾ ಕುಮಾರಸ್ವಾಮಿ ಮತ್ತು ವಚನ ಕುಮಾರಸ್ವಾಮಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಿಮಗೆಲ್ಲ ಗೊತ್ತಿರುವ ಹಾಗೆ 12ನೇ ಶತಮಾನದಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ನಡೆದಂಥ ಒಂದು ಕ್ರಾಂತಿ ಇದೆಯಲ್ಲ, ಅದು ಇವತ್ತಿಗೂ ಕೂಡ ಎಷ್ಟು ಪ್ರಸ್ತುತವಾಗಿದೆ ಅಂತ ಹೇಳಿದ್ರೆ, ಅದಕ್ಕೋಸ್ಕರ ನಾನು ಎಲ್ಲ ಕಡೆ ಹೇಳ್ತೇನೆ, ವಚನ ಸಾಹಿತ್ಯ ಜೀವನದ ಅವಿಭಾಜ್ಯ ಅಂಗ. ನಮ್ಮ ಎಲ್ಲ ಸಮಸ್ಯೆಗಳಿಗೆ ವಚನ ಸಾಹಿತ್ಯದಲ್ಲಿ ಪರಿಹಾರ ಇದೆ. ವಚನ ಸಾಹಿತ್ಯವನ್ನು ರಚನೆ ಮಾಡಿದಂಥವರು ಯಾರೂ ಸಾಹಿತಿಗಳಲ್ಲ, ಯಾರೂ ಕೂಡ ಓದೋರಲ್ಲ. ಅನುಭವ ಮಂಟಪದಲ್ಲಿ ಬಸವಾದಿ ಶರಣರು, ಬಸವಣ್ಣನವರಿರ್ಬೋದು, ಅಲ್ಲಮಪ್ರಭು ಅವರಿರ್ಬೋದು, ಅಕ್ಕಮಹಾದೇವಿಯವರಿರ್ಬೋದು, ಚನ್ನಬಸವಣ್ಣವರಿರ್ಬೋದು, ಹೀಗೆ ಎಲ್ಲರೂ ಸೇರಿ ಸಮಾಜದ ಎಲ್ಲ ವರ್ಗದ ಜನ ಸೇರಿ 12ನೇ ಶತಮಾನದಲ್ಲಿಯೇ ಕೂಡ ಮೌಢ್ಯತೆ, ಕಂದಾಚಾರ, ಬಾಲ್ಯ ವಿವಾಹ, ಜಾತಿ ಪದ್ಧತಿ ಎಲ್ಲವನ್ನು ಕೂಡ ನಿರ್ಮೂಲನೆ ಮಾಡಬೇಕು ಅಂತೇಳಿ ಬಸವಣ್ಣನವರ ನೇತೃತ್ವದಲ್ಲಿ ವಚನ ಕ್ರಾಂತಿಯನ್ನು ಮಾಡಿದ್ರು. ಆ ಒಂದು ವಚನ ಸಾಹಿತ್ಯ ಇವತ್ತಿಗೂ ಕೂಡ ಎಲ್ಲ ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗಿದೆ. ವಚನ ಸಾಹಿತ್ಯದಲ್ಲಿ ನಾನು ಆಗಲೇ ಹೇಳ್ದ ಹಾಗೆ ಪ್ರತಿಯೊಂದಕ್ಕೂ ಕೂಡ ಪರಿಹಾರ ಇದೆ. ಅದಕ್ಕೋಸ್ಕರ ನಾನು ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಪ್ರತಿಯೊಬ್ಬರು ಕೂಡ ಎಷ್ಟು ಅದ್ಭುತವಾದ ಸಾಹಿತ್ಯ ಅಂತ ಹೇಳಿದ್ರೆ, ಎಲ್ಲ ಪ್ರಪಂಚದ ಮೂಲೆ ಮೂಲೆಗಳಿಗೆ ಅದು ತಲುಪ್ತಾ ಇದೆ. ಸಾಕಷ್ಟು ಭಾಷಾಂತರ ಕೂಡ ಆಗಿದೆ. ಇವತ್ತು ನಿಮಗೆ ಲಂಡನ್ನಲ್ಲಿ ಕೂಡ ಬಸವಣ್ಣನವರ ಪ್ರತಿಮೆ ಇದೆ, ಸಂಸತ್ತಿನಲ್ಲಿ ಕೂಡ ಬಸವಣ್ಣನವರ ಭಾವಚಿತ್ರ ಯಾಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ, ಇವತ್ತಿನ ಸಂಸತ್ತಿಗೆ ಬಸವಣ್ಣನವರ ಅನುಭವ ಮಂಟಪನೇ ಮಾದರಿ ಅಂತೇಳಿ ನಿಮಗೆಲ್ಲ ಗೊತ್ತಿದೆ. ಇವತ್ತು ಕರ್ನಾಟಕ ಸರ್ಕಾರ ಇದನ್ನೆಲ್ಲ ಗಮನಿಸಿಯೇ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತೇಳಿ ಗುರುತಿಸಿ ಅದನ್ನು ಡಿಕ್ಲೇರ್ ಮಾಡಿದೆ. ಹೀಗಾಗಿ ನಮ್ಮ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸಹಬಾಳ್ವೆ, ಸಾಮರಸ್ಯ ಇವೆಲ್ಲ ಬೇಕಾದರೆ ಪ್ರತಿಯೊಬ್ಬರೂ ಕೂಡ ಬಸವಾದಿ ಶರಣರು ಹೇಳಿರ್ತಕ್ಕಂಥ ವಚನ ಸಾಹಿತ್ಯವನ್ನು ಪಾಲಿಸಬೇಕು. ವಚನದಲ್ಲಿ ಹೇಳಿದ್ದಾರೆ, ಪ್ರತಿಯೊಂದು ವಚನಗಳ ಬಗ್ಗೆ ಇಲ್ಲಿ ಸಾಕಷ್ಟು ಜನ ಮಾತನಾಡೋರಿದ್ದಾರೆ. ನಾನು ಮತ್ತೊಂದು ಕಾರ್ಯಕ್ರಮಕ್ಕೆ ಹೋಗಬೇಕಾಗಿರೋದ್ರಿಂದ ಈ ಒಂದು ಪ್ರತಿ ವರ್ಷ ನಿರಂತರವಾಗಿ ಒಂದು ಬಸವಭಾನು ಸಂಚಿಕೆ, ವಚನ ಡೈರಿ ಹಾಗೆ ಪುಸ್ತಕಗಳನ್ನು, ಸಿಡಿಗಳನ್ನು ಪ್ರಕಟ ಮಾಡಿ ಅದನ್ನು ವಚನ ಸಾಹಿತ್ಯವನ್ನು ಪ್ರಚಾರ ಮಾಡಲಿಕ್ಕೆ ಈ ಒಂದು ಫೌಂಡೇಶನ್ ಸಾಕಷ್ಟು ಕೆಲಸವನ್ನು ಮಾಡ್ತಾಯಿದೆ. ಅದರ ಪದಾಧಿಕಾರಿಗಳು ಕೂಡ ಅವ್ರ ಜೊತೆ ಕೈ ಜೋಡಿಸ್ಕೊಂಡಿದ್ದಾರೆ. ಎಷ್ಟು ಶಿಸ್ತುಬದ್ಧವಾಗಿ ವಚನ ಕುಮಾರಸ್ವಾಮಿಯವರು ಮತ್ತು ರೂಪ ಕುಮಾರಸ್ವಾಮಿಯವರು ಕಾರ್ಯಕ್ರಮಗಳನ್ನು ನಿರ್ವಹಣೆ ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಮಹೇಶ್ ಚಿಕ್ಕಲ್ಲೂರವ್ರಿಗೆ ನಾನು ಹೇಳ್ತಾ ಇದ್ದೆ, ಅವರು 10 ಗಂಟೆ ಅಂದರೆ 10 ಗಂಟೆ ಕರೆಕ್ಟಾಗಿ ಸ್ಟಾರ್ಟ್ ಮಾಡ್ತಾರೆ, ನೀವು 10:15 ಬಂದಿದ್ದೀರಾ, ನಾನು ಹೋಗ್ತೀನಿ ಅಂತೇಳಿ ನಾನು ಮುಂಚಿತವಾಗಿ ಬಂದೆ. ಯಾಕಂದರೆ ಅಷ್ಟು ಶಿಸ್ತುಬದ್ಧವಾಗಿ ಈ ಒಂದು ಸಂಸ್ಥೆಯನ್ನು ಕಟ್ತಾ ಇದ್ದಾರೆ. ಇಂಥ ಒಂದು ಫೌಂಡೇಶನ್ನಿಗೆ ನಿಮ್ಮೆಲ್ಲರ ಸಹಕಾರ ಇರಲಿ. ಹಾಗೆ ಇವತ್ತು ಏನು ಸಮಾಜದಲ್ಲಿ ಉತ್ತಮವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಆದರ್ಶ ದಂಪತಿಗಳನ್ನು ಗುರುತಿಸಿ ಗೌರವಿಸ್ತಾ ಇರ್ತಕ್ಕಂಥದ್ದು, ಹಾಗೆ ಪತ್ರಿಕೋದ್ಯಮದಲ್ಲಿ ತುಂಬ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಂ ಮಹೇಶ್ ಭಗೀರಥ ನಿಜವಾಗ್ಲೂ ಕೂಡ ಅತ್ಯಂತ ಪ್ರತಿಭಾವಂತ ಯುವ ಪತ್ರಕರ್ತರು. ಮೈಸೂರಿನಲ್ಲೇ ಮಹಾರಾಜ ಕಾಲೇಜಿನಲ್ಲೇ ಓದಿದರು, ನಮ್ಮ ಕನ್ನಡಪ್ರಭ ಕಚೇರಿನಲ್ಲೇ ಅವರು ತರಬೇತಿಯನ್ನು ಪಡ್ಕೊಂಡ್ರು. ತುಂಬ ಅದ್ಭುತವಾಗಿ ನೀವು ಪ್ರಜಾವಾಣಿಯನ್ನು ಗಮನಿಸಿ ಪ್ರತಿನಿತ್ಯ ಒಂದು ಬೈಲೈನ್ ಸ್ಟೋರಿ ಅವರು ಮಾಡ್ತಾಯಿದ್ದಾರೆ. ಹಾಗೆ ನನಗೆ ಶೈಲಾ ಸಿದ್ದರಾಮಪ್ಪ ಅವರು ಗೊತ್ತು, ಯಾಕೆಂದರೆ ಸಿದ್ದರಾಮಪ್ಪ ಅವರು ಪ್ರೊಫೆಸರಾಗಿ ಕೆಲಸ ಮಾಡಿದರೆ, ಅವರು ಕೂಡ ಪ್ರೊಫೆಸರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವರು ಆಕಾಶವಾಣಿಯಲ್ಲಿ ಕೂಡ ಸಾಕಷ್ಟು ಹಾಡುಗಳನ್ನು ಹಾಡಿದ್ದಾರೆ. ಇವತ್ತು ಆದರ್ಶ ದಂಪತಿಗಳನ್ನು ಗುರುತಿಸೋದು ತುಂಬ ಒಳ್ಳೆಯ ಕೆಲಸ. ಯಾಕಂದರೆ ಈಗೆಲ್ಲ ನಿಮ್ಗೆ ಗೊತ್ತಿದೆಯಲ್ಲ, ಮುಂಚೆ ಅವಿಭಕ್ತ ಕುಟುಂಬ ಇತ್ತು, ಇವಾಗೆಲ್ಲ ಗಂಡ ಹೆಂಡತಿ ಒಂದು ಮಗು ಜೊತೆಗಿದ್ರೆ ಅದೇ ಒಂದು ಕುಟುಂಬ. ಇಲ್ಲ ಅಂದರೆ ಆ ಥರ ಒಂದು ಪರಿಸ್ಥಿತಿನಲ್ಲಿ ಈ ರೀತಿ ಆದರ್ಶ ದಂಪತಿಗಳು ಸಮಾಜಕ್ಕೆ ಆದರ್ಶ ಆಗಬೇಕು ಅಂತೇಳಿ ಫೌಂಡೇಶನ್ ಗುರುತಿಸಿ ಒಳ್ಳೆ ಕೆಲಸವನ್ನು ಮಾಡ್ತಾಯಿದೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಸಾಕಷ್ಟು ಜನ ಅಧ್ಯಾಪಕರನ್ನು, ಅಧ್ಯಾಪಕಿಯರನ್ನು ಗುರುತಿಸಿ ಗೌರವಿಸುವಂಥ ಕೆಲಸವನ್ನು ಕೂಡ ಫೌಂಡೇಶನ್ ಮಾಡ್ತಾಯಿದೆ. ನಿಮಗೆಲ್ಲ ಗೊತ್ತಿರಲಿ, ಇವತ್ತು ಸಮಾಜಕ್ಕೆ ಮುಖ್ಯವಾಗಿ ಶಿಕ್ಷಕರು, ಅದು ನೋಬೆಲ್ ಪ್ರೊಫೆಷನ್ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರನ್ನು ನಾವೆಲ್ಲ ಶಿಕ್ಷಕರ ದಿನಾಚರಣೆ ದಿನ ನೆನಪಿಸ್ತೇವೆ. ಇವತ್ತು ಶಿಕ್ಷಕರು ಏನಿದ್ದಾರೆ ಅವರು ಭವಿಷ್ಯದ ಪ್ರಜೆಗಳನ್ನು ರೂಪಿಸ್ತಕ್ಕಂಥವ್ರು, ಅವರನ್ನು ಗುರುತಿಸಿ ಗೌರವಿಸುವಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಒಳ್ಳೆಯದು. ಈ ರೀತಿ ಫೌಂಡೇಶನ್ ಎಲ್ಲ ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡೋಗಲಿ. ಕುಮಾರಸ್ವಾಮಿ ಅವರಿಗೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.